Hi friends, welcome to Hallikar Madhyama YouTube channel. ಈ ವಿಡಿಯೋ ಯಾವುದಪ್ಪ ಅಂದರೆ ಇದು ತುಂಬ ಸ್ಪೆಷಲ್ ವಿಡಿಯೋ. ಸೊ ದೇವ್ರಿಗೆ ಗುಡ್ಡಪ್ಪನ ಆಯ್ಕೆ ಮಾಡ್ತಿರೋದು ಕವಣಾಪುರ ಬಸವಪ್ಪ, ಇದು ರಾಮನಗರ, ಅದು ಅದನ್ನು ಕರೆಸಿದ್ದು ಅಂದರೆ ಗುಡ್ಡಪ್ಪನ ಸೆಲೆಕ್ಟ್ ಮಾಡೋಕ್ಕೆ ಅಂತ. ಸೊ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತು. ನೋಡ್ಬೋದು ಅಲ್ಲಿ ಐದು ಜನ ಭಾಗವಹಿಸಿರೋದು, ಅಂದರೆ ಒಂದೇ ಅದೇ ಗುಡ್ಡಪ್ಪನ ಮನೆಯವರೇ. ಅದರಲ್ಲಿ ಒಬ್ಬರನ್ನ ಮಾತ್ರ ಅದು ಸೆಲೆಕ್ಟ್ ಮಾಡಿದೆ, ಅಂದರೆ ಅವರಷ್ಟೇ ಅದಕ್ಕೆ ಯೋಗ್ಯವಾದವರು ಅಂತ. ಸೊ ಅಲ್ಲಿ ನಿಂತಿರುವಂಥವ್ರು ಮೊದಲಿದ್ದ ಗುಡ್ಡಪ್ಪ, ಅವರು ಕರೆಕ್ಟಾಗಿ ಪೂಜೆ ಎಲ್ಲ ಸರಿಯಾಗಿ ನಡೆಸ್ತಿರ್ಲಿಲ್ಲ, ಹಾಗೆ ಅವ್ರಿಗೆ ಏಜ್ ಆಗಿತ್ತು ಅನ್ನೋ ಕಾರಣಕ್ಕೆ ಹೊಸಬ್ರನ್ನ ಆಯ್ಕೆ ಮಾಡಿದ್ದು ಈ ಸಲ. ಸೊ ನೋಡ್ಬೋದು ಬಸವಪ್ಪನ ಕರೆಸಿದ್ದೇ ಅದಕ್ಕೇನೆ, ಗುಡ್ಡಪ್ಪನ ಆಯ್ಕೆ ಮಾಡೋಕ್ಕೆ ಅಂತ. ಇದು ಎಲ್ಲಿ ನಡೆದದ್ದು ಅಂದರೆ ಶೂಟಿಂಗ್ ಮಹದೇವಪುರ ಇದೆಯಲ್ಲ ಹೊಳೆ, ಅಲ್ಲಿ ನಡೆದದ್ದು. ಸೊ ಈಗ ಬಸವಪ್ಪ ಬಂದಾಗಿಂದ ಅದರ ಮೆರವಣಿಗೆ ಮತ್ತು ಅದಕ್ಕೆ ಪೂಜೆ, ಹಾಗೆ ಅದು ಗುಡ್ಡಪ್ಪನ ಆಯ್ಕೆ ಮಾಡೋದ್ ರೀತಿ ಕಂಪ್ಲೀಟ್ ವಿಡಿಯೋ ಇದೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ಯಾರು ನಿಮ್ಮ ಫ್ರೆಂಡ್ಸು ಈ ಥರ ಬಸವಪ್ಪಂದು ಪವಾಡ ಎಲ್ಲ ನೋಡಿಲ್ದೇ ಇರೋರಿಗೆ ಈ ವಿಡಿಯೋಗಳನ್ನ ಕಳಿಸಿ, ಸೊ ಅವ್ರಿಗೂ ಕೂಡ ಗೊತ್ತಾಗಲಿ. ಹಾಗೆ ದೇವರಿಲ್ಲ ಅಂತಾರೆ, ಹಾಗೆ ಬಸವಪ್ಪ ಅದೆಲ್ಲ ಸುಳ್ಳು ಅಂತಾರೆ, ಬಟ್ ಅದು ನಿಜವಾದ್ದು, ಅದು ಬಸವಪ್ಪನೇ ದೇವರು. ಸೊ ಎಷ್ಟು ಪವಾಡ ಇದೆ ಅಂತ ನೀವೇ ನೋಡ್ಬೋದು, ವಿಡಿಯೋ ಕೊನೆವರೆಗೂ ನೋಡಿ. ಸೊ ಇದು ನಮ್ಮ ಊರು ಗ್ರಾಮ ದೇವತೆಗೆ ಗುಡ್ಡಪ್ಪನ ಆಯ್ಕೆ ಮಾಡ್ತಿದ್ದು ಹುಚ್ಚಮ್ಮ ತಾಯಿ. ನೋಡೋದು ಬಸವಪ್ಪ ಅದಕ್ಕೆ ಮಾಡುವಂಥ ಪೂಜೆ ಎಲ್ಲ ಮುಗಿಯೋವರೆಗೂ ಕೂಡ ಗಾಡಿಯಿಂದ ಇಳಿಯಲ್ಲ ಅದು. ಅದಕ್ಕೆ ಪಂಜನ್ ಸೇವೆ, ಹಾಗೆ ಈಡ್ಗಾಯಿ ಹೊಡೆಯೋದು ಎಲ್ಲ ಕಂಪ್ಲೀಟ್ ಮುಗಿದ ಮೇಲೇ ಅದು ಗಾಡಿಯಿಂದ ಇಳಿದು ನೆಕ್ಸ್ಟ್ ಮೆರವಣಿಗೆ ಸ್ಟಾರ್ಟ್ ಆಗೋದು. ಸೊ ಈ ಬಸವಪ್ಪನ ನೀವು ತುಂಬ ಕಡೆ ನೋಡಿರ್ತೀರ ಯೂಟ್ಯೂಬ್ ವಿಡಿಯೋಗಳಲ್ಲೆಲ್ಲ, ಕವಣಾಪುರ ಬಸವಪ್ಪ ಅಂತ ತುಂಬ ಫೇಮಸ್ಸು, ತುಂಬ ಪವರ್ಫುಲ್ಲು ಹಾಗೇನೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಹೇಗೆಲ್ಲ ಹೇಗೆ ಆಯ್ಕೆ ಮಾಡಿತು, ಹಾಗೆ ಅವ್ರನ್ನ ಹೇಗೆ ಆ ಸ್ಥಾನಕ್ಕೆ ತರ್ತು ಎಲ್ಲ ಕಂಪ್ಲೀಟ್ ವಿಡಿಯೋ ಇದೆ ಇದು. ನೋಡ್ಬೋದು ಈಗ ಪಂಜನ್ ಸೇವೆ ಮಾಡ್ತಿದ್ದಾರೆ. ನೋಡ್ಬೋದು ನಮ್ಮೂರಿಗೂ ಅಲ್ಲಿಗೂ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಇದೆ. ಆದರೂ ಕೂಡ ನಮ್ಮ ಊರವರೆಲ್ಲ ಬಂದು ತುಂಬ ಚೆನ್ನಾಗಿ ಅದನ್ನು ನಡೆಸ್ಕೊಟ್ರು. ನೋಡ್ಬೋದು ಹೇಗಿದೆ ಹಳೆ ಪದ್ಧತಿ, ಅದನ್ನೇ ಫಾಲೋ ಮಾಡಬೇಕು. ಸೊ ಇಲ್ಲ ಅಂದರೆ ಬಸವಪ್ಪ ಹಾಗೆಲ್ಲ ಹೇಳೋದು ಮಾತು ಕೇಳಲ್ಲ. ಎಲ್ಲ ಕೂಡ ಕಂಪ್ಲೀಟಾಗಿ ಹಳೆ ಪದ್ಧತಿ ಏನಿತ್ತು ಹಾಗೇ ಮಾಡಬೇಕು. ನೋಡೋದು ಬಸವಪ್ಪ ಎಲ್ಲ ಸೇವೆ ಮಾಡೋವರೆಗೂ ಕೂಡ ಇಳಿತಿಲ್ಲ ಗಾಡಿಯಿಂದ. ಸೊ ನೋಡ್ಬೋದು ಈಗ ಇನ್ನೇನು ಬಸವಪ್ಪ ಇಳಿಯೋ ಟೈಮು. ಸೊ ಈಗ ಮೆರವಣಿಗೆ ಕೂಡ ಸ್ಟಾರ್ಟ್ ಆಯಿತು. ಸೊ ನೋಡ್ಬೋದು ಅದು ಎಷ್ಟು ಜನ ಸೇರಿದ್ದಾರೆ ಅಂತ, ಅಂದರೆ ಆ ಬಸವಪ್ಪನ ಪವಾಡ ಆಗಿದೆ. ಸೊ ತುಂಬ ಪವರ್ಫುಲ್ಲು.
ನೋಡೋದು ಈಗ ಬಸವಪ್ಪನ ಮೆರವಣಿಗೆ ಮುಖಾಂತರ ನಾವು ಎಲ್ಲಿದ್ದೋ ಅಲ್ಲಿಗೆ ಕರ್ಕೊಂಡು ಬಂದು, ಸೊ ಈಗ ಮೆರವಣಿಗೆ ಎಲ್ಲ ಮುಗಿದ್ಮೇಲೆ ಬಸವಪ್ಪಂಗೂ ಮತ್ತು ನಮ್ಮ ಗ್ರಾಮ ದೇವತೆಗೂ ಪೂಜೆ ನಡೆಯುತ್ತೆ. ಸೊ ಈಗ ನೋಡ್ಬೋದು ಇವರು ಹಳೆ ಗುಡ್ಡಪ್ಪ. ಸೊ ಈಗ ಪೂಜೆ ಮಾಡ್ತಿರೋರ್ನೇ ಹಳೆ ಗುಡ್ಡಪ್ಪ. ಸೊ ಹಾಗೆ ಹಿಂದೆ ಇರೋದೇ ನಮ್ಮ ಊರು ಗ್ರಾಮ ದೇವತೆ. ಈ ಪೂಜೆ ಎಲ್ಲ ಮುಗಿದ್ಮೇಲೆ ಊರಿನ ಹಿರೀಕರೆಲ್ಲ ಕೇಳ್ಕೊಳ್ತಾರೆ, ಅಂದರೆ ಈಗ ನಮ್ಮ ಊರಿಗೆ ಹೊಸ ಗುಡ್ಡಪ್ಪ ಬೇಕು, ಸೊ ಹಾಗಾಗಿ ಯಾರು ಯೋಗ್ಯವಾದವರು ಅವ್ರನ್ನ ಆಯ್ಕೆ ಮಾಡ್ಕೊಡಪ್ಪ ಅಂತ ಬಸವಪ್ಪನ ಹತ್ರ ಕೇಳ್ಕೊಳ್ತಾರೆ. ಸೊ ಅದಾದಮೇಲೆ ಅಲ್ಲಿ ಒಂದು ಮೈದಾನದ ಥರ ಮಾಡಿದ್ದಾರೆ, ಅಲ್ಲಿ ಐದು ಜನ ಕೂಡ ಭಾಗವಹಿಸ್ತಾರೆ. ಸೊ ಅದರಲ್ಲಿ ಯಾರನ್ನ ಆಯ್ಕೆ ಮಾಡಬೇಕು ಅಂತ ಬಸವಪ್ಪಂಗೆ ಬಿಟ್ಟದ್ದು. ಸೊ ನೋಡ್ಬೋದು ಹಿಂದೆ ಅಲ್ಲೇ ನಮ್ಮೂರು ಗ್ರಾಮ ದೇವತೆ ಕರಗ ಇದೆ. ಸೊ ಇದೊಂದು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸ್ಪೆಷಲ್ ವಿಡಿಯೋ, ಏಕೆಂದರೆ ನಾನು ಕೂಡ ಇದುವರೆಗೂ ಈ ಥರ ಗುಡ್ಡಪ್ಪನ ಆಯ್ಕೆ ಮಾಡೋದು ಈ ಥರದ್ದೆಲ್ಲ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡಿರೋದು. ಸೊ ಅದೆಲ್ಲ ನೋಡೋಕ್ಕೆಲ್ಲ ಎಲ್ರಿಗೂ ಸಿಗಲ್ಲ. ಸೊ ಹಾಗಾಗಿ ಈ ವಿಡಿಯೋ ಮುಖಾಂತರ ಯಾರಾದರೂ ನೋಡಿಲ್ಲ ಅನ್ನೋರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಬಸವಪ್ಪನ ಪವಾಡ ಹೇಗಿದೆ ಅಂತ ಅವ್ರಿಗೂ ಗೊತ್ತಾಗಲಿ. ನೋಡ್ಬೋದು ಇವಾಗ ಬಸವಪ್ಪನ ಪೂಜೆ ನಡೀತಿದೆ. ಸೊ ಈ ಪೂಜೆ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟು ಆಯ್ಕೆ ಮಾಡುವಂಥದ್ದು. ಸೊ ಈ ಕಂಪ್ಲೀಟ್ ವಿಡಿಯೋ ನೋಡಿ, ತುಂಬ ಚೆನ್ನಾಗಿದೆ ವಿಡಿಯೋ. ಸೊ ಇವಾಗ ಇನ್ನೇನು ಬಸವಪ್ಪ ಅಲ್ಲಿ ಮೈದಾನದ ಹತ್ರ ಹೋಗೋ ಟೈಮ್ ಈಗ. ಇನ್ನು ಊರು ಹಿರಿಕರೆಲ್ಲ ಇವಾಗ ಕೇಳ್ಕೊಳ್ತಾರೆ. ಇದಾದ ತಕ್ಷಣ ನೆಕ್ಸ್ಟು ಮೈದಾನದ ಹತ್ರ ಹೋಗಿ ಅಲ್ಲಿ ಅದು ಸೆಲೆಕ್ಟ್ ಮಾಡುವಂಥದ್ದು.
ಮಾದಪ್ಪನವ್ರ ಮಗ ಶಿವಣ್ಣ ಶಿವಲಿಂಗಣ್ಣವರು ಮಾಡ್ಕೊ ಬರ್ತಾ ಇದ್ರು. ಸಾಂಗವಾಗಿ ನಡೀತಾ ಇದೆ. ಗ್ರಾಮ ಸುಖ ಶಾಂತಿ ನೆಮ್ಮದಿಯಿಂದ ಇತ್ತು. ಈಗ ಅವ್ರಿಗೆ ವಯಸ್ಸಾದ ಕಾರಣ ಅವರ ವಂಶಸ್ಥರಲ್ಲಿ ಸೂಕ್ತವಾದ ವ್ಯಕ್ತಿನ ಆರಿಸಿ ನಮ್ಮ ಗ್ರಾಮದ ಏಳಿಗೆಗೆ ತಾವು ಆಶೀರ್ವಾದ ಮಾಡಬೇಕು ಅಂತೇಳಿ ಮನವಿ ಮಾಡ್ತಿದ್ದೇವೆ.
ಸೊ ನೋಡ್ಬೋದು ಈಗ ಅಲ್ಲಿ ನಿಂತಿರೋರು ಹಳೆ ಗುಡ್ಡಪ್ಪ, ಇನ್ನು ಮಿಕ್ಕದ ಐದು ಜನ ಕೂಡ ಅವ್ರ ವಂಶಸ್ಥರೇ. ಸರ್ ಅವ್ರ ಮಕ್ಕಳು, ತಮ್ಮ ಎಲ್ಲ ಇದ್ದಾರೆ, ಅವ್ರ ಮನೆಯವರನ್ನೇ. ಸೊ ಆ ಐದು ಜನದಲ್ಲಿ ಯಾರನ್ನ ಬೇಕಿರೋ ಸೆಲೆಕ್ಟ್ ಮಾಡ್ಬೋದು. ನೋಡ್ಬೋದು ಈಗ ಐದು ಜನನ ಕೂಡ ಬಿಟ್ಟು ಮಧ್ಯದಲ್ಲಿರುವಂಥ ಅವ್ರ ಮಗನೇ ಅವರು. ಸೊ ಅವ್ರನ್ನೇ ಸೆಲೆಕ್ಟ್ ಮಾಡಿದೆ ಅದು. ಸೊ ಅದಕ್ಕೆ ಯಾರು ಯೋಗ್ಯವಾದವ್ರು ಇರ್ತಾರೋ ಅವ್ರನ್ನಷ್ಟೇ ಅದು ಸೆಲೆಕ್ಟ್ ಮಾಡುತ್ತೆ. ನೋಡ್ಬೋದು, ಅವ್ರನ್ನ ಬಿಟ್ಟು ಬೇರೆ ಯಾರ ಹತ್ರನೂ ಹೋಗ್ತಿಲ್ಲ. ಇದು ಮೊದಲನೇ ರೌಂಡು. ಇನ್ನೊಂದು ರೌಂಡ್ ಬಿಡ್ತಾರೆ, ಆವಾಗಲೂ ಕೂಡ ಅದು ಅವರನ್ನೇ ಸೆಲೆಕ್ಟ್ ಮಾಡುತ್ತೆ, ಬೇರೆ ಯಾರನ್ನೂ ಸೆಲೆಕ್ಟ್ ಮಾಡಲ್ಲ. ಅದು ಎರಡನೇ ಬಾರಿ ಸೆಲೆಕ್ಟ್ ಮಾಡುವಂಥದ್ದು. ಒಂದೇ ದಿನದಲ್ಲಿ ನಡೆಯುತ್ತೆ ಎಲ್ಲ ಕಂಪ್ಲೀಟು. ನೋಡೋದು, ಅವ್ರನ್ನ ಬಿಟ್ಟು ಬೇರೆ ಯಾರ ಹತ್ರ ಕೂಡ ಹೋಗ್ತಾ ಇಲ್ಲ ಅದು. ಅಂದರೆ ಅವರೇ ಅದಕ್ಕೆ ಯೋಗ್ಯವಾದವರು ಅಂತ ಅದು ಸೆಲೆಕ್ಟ್ ಮಾಡಿರುವಂಥದ್ದು. ನೋಡ್ಬೋದು, ನಮ್ಮ ಊರಿನ ಜನ ಎಲ್ಲ ಕೂಡ ಕಾಯ್ತಾ ಇದ್ದಾರೆ ಯಾರಾಗ್ಬೋದು ಗುಡ್ಡಪ್ಪ ಅಂತ. ನೋಡ್ಬೋದು, ಈಗ ಎರಡನೇ ಬಾರಿ ಬಿಡ್ತಾರೆ. ಸೊ ಅವಾಗಲೂ ಕೂಡ ಬೇರೆಯವ್ರ ಹತ್ರ ಹೋಗುತ್ತಷ್ಟೇ, ಬಟ್ ಅವ್ರನ್ನ ಸೆಲೆಕ್ಟ್ ಮಾಡಲ್ಲ ಅದು. ಪುನಃ ಮಧ್ಯದಲ್ಲಿ ಕೂತಿದಾರಲ್ಲ ಅವ್ರ ಹತ್ರನೇ ಬರುತ್ತೆ. ನೋಡೋದು, ಈಗ ಸೆಲೆಕ್ಟ್ ಮಾಡಿದ್ಮೇಲೆ ನೆಕ್ಸ್ಟು ಹೊಳೆ ಕರ್ಕೋಗಿ ಸ್ನಾನ ಮಾಡಿಸಿ ಅದಾದಮೇಲೆ ದೇವ್ರ ಪೂಜೆಗೆ ಬರುತ್ತೆ ಅದು. ಅದು ಕೂಡ ತುಂಬ ಚೆನ್ನಾಗಿದೆ. ನೋಡ್ಬೋದು, ಅವ್ರ ಹತ್ರನೇ ತುಂಬ ಚೆನ್ನಾಗಿದೆ ಅದು. ಸೊ ಈಗ ಸೆಲೆಕ್ಷನ್ ಮುಗೀತು, ಅವ್ರನ್ನ ಆಯ್ಕೆ ಮಾಡಾಗಿದೆ ಅದು. ಸೊ ಅವರೇ ಈಗ ನಮ್ಮ ಗ್ರಾಮ ದೇವತೆ ಹುಚ್ಚಮ್ಮ ತಾಯಿ ಗುಡ್ಡಪ್ಪ ಅವರು. ನೋಡೋದು, ಈಗ ನೆಕ್ಸ್ಟು ಹೊಳೆ ಹತ್ರ ಕರ್ಕೋಗುತ್ತೆ. ನೋಡೋದು, ಅವ್ರನ್ನ ಬಿಟ್ಟು ಬೇರೆ ಯಾರ ಹತ್ರ ಕೂಡ ಅದು ಹೋಗ್ತಾ ಇಲ್ಲ, ಯಾಕೆಂದರೆ ಇವರೇ ಯೋಗ್ಯವಾದವರು ಅಂತ ಅದು ಸೆಲೆಕ್ಟ್ ಮಾಡಿದೆ. ನೋಡೋದು, ಬಸವಪ್ಪನ ಎಷ್ಟು ಪವರ್ಫುಲ್ ಅದು. ನೋಡೋದು, ಈಗ ಹೊಳೆಯಲ್ಲಿ ಸ್ನಾನ ಮಾಡೋಕ್ಕೆ ಅಂತ ಇಲ್ಲಿಗೆ ಕರ್ಕೊಂಡು ಬಂದಿದೆ ಅವ್ರನ್ನ. ಸೊ ಇಲ್ಲಿ ಹೊಳೆಯಲ್ಲಿ ಸ್ನಾನ ಎಲ್ಲ ಮುಗಿದ್ಮೇಲೆ ನೆಕ್ಸ್ಟು ದೇವ್ರ ಪೂಜೆ ಇರುತ್ತೆ, ಅದಾದಮೇಲೆ ಕರಗ ಹೊರುವಂಥದ್ದು ಇರುತ್ತೆ. ಸೊ ಎಲ್ಲ ಕಾರ್ಯನೂ ಕಂಪ್ಲೀಟಾಗಿ ಮುಗಿಸ್ಬಿಟ್ಟೆ ಬಸವಪ್ಪ ಮುಂದಕ್ಕೆ ಹೋಗೋದು. ಸೊ ಅಲ್ಲಿವರೆಗೂ ಅದು ಹೋಗಲ್ಲ. ನೋಡೋದು, ಅವ್ರು ಸ್ನಾನ ಮಾಡಿ ಮುಗಿಸೋವರೆಗೂ ಕೂಡ ಅಲ್ಲಿಂದನೂ ಕೂಡ ಬರಲ್ಲ ಅದು. ಎಲ್ಲ ಕಾರ್ಯಗಳನ್ನು ಕೂಡ ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಮಾಡಬೇಕು. ಒಂದು ಚೂರು ಏರುಪೇರಾದರೂ ಕೂಡ ಅವ್ರಿಗೆ ಒದೆಗಳು ಬೀಳ್ತಾ ಇರುತ್ತಲ್ಲೇ.
ಸೊ ಇದು ಬಸವಪ್ಪನ ಪವಾಡ, ಹಾಗೆ ಅದರ ಪವರು. ತುಂಬ ಪವರ್ಫುಲ್ ಬಸವಪ್ಪಗಳು ಇವು. ಸೊ ಎಲ್ಲ ಹೇಳ್ಬೋದು ಅದೆಲ್ಲ ಮೂಢನಂಬಿಕೆ ಅಂತ, ಬಟ್ ಅದು ಪವರ್ಫುಲ್ ದೇವರು, ಬಸವಪ್ಪನ ಪವಾಡ ಅದು. ಸೊ ಅದನ್ನು ನಾವು ನಂಬಲೇಬೇಕು. ನೋಡೋದು ಅವರನ್ನೇ ಅದು ಜಾಸ್ತಿ ಇದು ಮಾಡ್ತಾ ಇರೋದು, ಅಂದರೆ ಪೂಜೆ ಎಲ್ಲ ಮಾಡೋಕ್ಕೆ ಅವ್ರನ್ನೇ ಮುಂದೆ ಬಿಡ್ತಾ ಇರೋದು. ಅವ್ರನ್ನ ಬಿಟ್ಟು ಬೇರೆ ಯಾರು ಕೂಡ ಅದನ್ನು ಮಾಡೋ ಹಾಗಿಲ್ಲ. ಸೊ ಈಗ ಅವ್ರನ್ನ ಗುಡ್ಡಪ್ಪ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನೆಕ್ಸ್ಟು ದೇವ್ರದ್ದು ಏನೇ ಕಾರ್ಯ ಇದ್ರೂ ಮೇಯ್ನ್ ಇವರೇನೆ. ಕೊಂಡಾಯೋದಿರ್ಬೋದು ಅಥವಾ ಕರಗ ಹೊರೋದು ಎಲ್ಲ ಕಂಪ್ಲೀಟ್ ಇವ್ರದೇನೆ. ಸೊ ಇವ್ರನ್ನ ಬಿಟ್ಟು ಬೇರೆ ಯಾರು ಮಾಡೋ ಹಾಗಿಲ್ಲ. ಸೊ ನಮ್ಮೂರು ಕ್ಯಾತುಂಗೆರೆ ಗ್ರಾಮ ದೇವತೆ ಹುಚ್ಚಮ್ಮ ತಾಯಿ. ಸೊ ನೆಕ್ಸ್ಟ್ ಇವಾಗ ಕರ್ಗ ಹೊರುವಂಥದ್ದು. ಸೊ ಮತ್ತೆ ಇವಾಗ ಬಸವಪ್ಪನ ಪೂಜೆ ಮತ್ತು ಕರ್ಗದ ಪೂಜೆ ಎಲ್ಲ ಇರುತ್ತೆ. ಸೊ ತುಂಬ ಚೆನ್ನಾಗಿತ್ತು. ಸೊ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ಈ ಥರ ವಿಡಿಯೋಗಳು ನೋಡಿಲ್ಲ ಅನ್ನೋರಿಗೆ, ಸೊ ಬಸವಪ್ಪನ ಪವಾಡ ಎಲ್ಲ ನೋಡಿರೋ ನೋಡಿಲ್ಲ ಅನ್ನೋರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಅವರು ಕೂಡ ನೋಡಲಿ, ತುಂಬ ಚೆನ್ನಾಗಿದೆ ವಿಡಿಯೋ ಇದು.
ನೋಡ್ಬೋದು ಎಷ್ಟು ಚೆನ್ನಾಗಿ ತುಂಬ ಶಾರ್ಟ್ ಟೈಮಲ್ಲಿ ಗುಡ್ಡಪ್ಪನ ಸೆಲೆಕ್ಟ್ ಮಾಡಿಕೊಟ್ಟಿದೆ ಬಸವಪ್ಪ. ಸೊ ಅದು ಬಸವಪ್ಪನ ಪವಾಡ ಅಂದರೆ. ಸೊ ಇಲ್ಲಿಗೆ ಎಲ್ಲ ಕಾರ್ಯಗಳು ಕೂಡ ಕಂಪ್ಲೀಟಾಗಿ ಮುಗೀತು. ಮಹದೇವಪುರದಲ್ಲಿ ಮಾಡಿದಂಥದ್ದು ಎಲ್ಲ ಕಂಪ್ಲೀಟ್ ಮುಗೀತು ಇಲ್ಲಿಗೆ. ಸೊ ಗುಡ್ಡಪ್ಪನ ಕೂಡ ಆಯ್ಕೆ ಮಾಡಿ ಆಯಿತು. ಎಲ್ಲ ಬಸವಪ್ಪ ಅದ್ರ ಕಾರ್ಯ ಪೂರ್ತಿ ಕಂಪ್ಲೀಟ್ ಮುಗಿಸ್ಕೊಟ್ಟಿದೆ. ಸೊ ಇನ್ನು ಮುಂದಕ್ಕೆ ಆ ಗುಡ್ಡಪ್ಪ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಷ್ಟೇ.